ಹೆಸರು?
ನಮ್ಮ ಹೆಸರು ದುರ್ಗಜ್ಜ ಅಂತಣ್ಣ.
ಇದೇ ಊರಣ್ಣ?
ಹಾ, ಇದೇ ಊರಣ್ಣ.
ನೋಡಿ ಸ್ನೇಹಿತರೆ, ಇದೇ ಊರವರು, ಅವ್ರ ಬಾಯಲ್ಲಿ ಕೇಳೋಣ ಇದ್ರ ಬಗ್ಗೆ, ಅವ್ರ ಪ್ರೀತಿ ಅಭಿಮಾನ ಹೆಂಗಿದೆ ಅಂತಂದು. ಅಣ್ಣ, ಈ ಕುರಿ ಬಗ್ಗೆ ನಿಮ್ ಊರಲ್ಲಿ ಏನಂತ ಮಾತಾಡ್ತಾರಣ್ಣ?
ಅಣ್ಣ, ಇದ್ರ ಕುರಿ ಬಗ್ಗೆ ಹೇಳ್ಬೇಕಂತಂದ್ರ ಈ ನಮ್ಮೂರಾಗ ಪ್ರ ಪ್ರಥಮ ಬಾರಿಗೆ ಅಣ್ಣ ಇದು ಮರಿ ಕುರಿಯಾಗ ನಮ್ಮ ದುಗ್ಗತ್ತಿ ನಿಂಗಪ್ಪ ಇಲ್ಲೇ ದುಗ್ಗತ್ತಿ ಒಳಗ ಕೊಡ್ಸಿದ್ದಣ್ಣ. ಅದು ಅವನು ನಮ್ಮ ಹಳಿ ಆಗ್ಬೇಕಣ್ಣ. ಆಮೇಲೆ ರಾಣೆಬೆನ್ನೂರು ಕಣಕ್ಕ ಹೋಗೋಣ ಅಂತ ಹೇಳಿದ್ವಿ. ಅವನ ಮನುಷ್ಯ ಏನದ ಹುಮ್ಮಸ್ ಅಂತ ಏನಣ್ಣ, ಏ ಇವತ್ತು ಕಣ ಆದ್ರೆ ನಾನು ಚೂಡಮೆ ಬಿಡ್ತಾನ ಅಂತ ಹೇಳ್ದಣ್ಣ. ಇದು ಸತ್ಯ ಮಾತದ. ಅದು ಅವತ್ತು ಇದ್ಕಿದ್ದಂಗೆ ಏನಾತಣ್ಣ, ಅದು ಕಣನ ಆಗ್ಬಿಡ್ತಾವತ್ತು. ಕಣ ಮಾಡ್ಕೊಂಡ್ ಬಂದ್ಮೇಲೆ ಒಂದ್ ಸ್ವಲ್ಪ ದಿನ ಮತ್ತೆ ಆಟ ಆಡ್ಸಿದ್ವಣ. ತಿರ್ಗಿ ಒಂದ್ ಸ್ವಲ್ಪ ದಿನ ಆಟ ಬಿಡ್ತದ. ಆಟ ಬಿಟ್ಟ ಮೇಲೆ ಮತ್ತೆ ಇತ್ತಿಗೆ ಎಂಟಲ್ಲಿ ಬಂದ ಮೇಲೆ ಮತ್ತೆ ಸ್ಟಾರ್ಟ್ ಆತಣ. ಮತ್ತೆ ಈಗ ದಾವಣಗೆರೆ ಕಣನ ಆತಣ, ಮೊನ್ನೆ ರಾಣೆಬೆನ್ನೂರು ಕಣ ಆಗೈತಣ. ಈಗ ಮತ್ತೆ ದೇವ್ರಿಗಂತ ಹೆಸರು ತಾತಣ. ಇದು ಬಹಳ ಚಿಕ್ಕ ವಯಸ್ಸು ಮರಿ, ಎಂಟಲ್ಲಿ ವಯಸ್ಸಾಗಿಲ್ಲ ಅಣ್ಣ. ಅದು ಒಂದ ಏಳರಿಂದ ಎಂಟು ತಿಂಗಳು ಆಯ್ತಣ. ಅಲ್ಲಿ ಎರಡ್ ಮೂರು ಕಣ ಆತಣ ಅದು. ಈಗ ಈಗ ಅವನಿಗೆ ಸಾಕ್ತೇನೆ ನಮ್ಮ ಮನೆಗ ಬಹಳ ದುಃಖ ಆಕತಣ. ಏನ್ ಮಾಡ್ತಿ ಈಗ ದೇವ್ರು ಬಿಟ್ಟ ಅನ್ನೋಗೋಸ್ಕರ ಈಗ, ಯಾಕಂದ್ರ ಇದನ್ನ ಈ ಚಾನ್ಸ್ ಕಳ್ಕಂದ್ರ ಮತ್ತೆ ಇನ್ನು ಐದು ವರ್ಷ ಬೇಕಣ್ಣ ಅದು. ಮತ್ತೆ ಮುಂದೆ ಮಾಡೋದು ಬಿಡೋದು ಅದು ಮುಂದೆ ಮಾತಣ. ಅದಕ್ಕ ಮನ್ಯಾಗ ಅವ್ರ ಯಜಮಾನ್ರಿ ಏನಂತ, ನೋಡಪ್ಪ ಈಗ ಆಡ್ತೈತಿ, ಮತ್ತೆ ಈಗ ಮತ್ತೆ ಮನ್ಸಿಗೆ ಬೇಜಾರ ಮಾಡ್ಕೊಳಕ್ ಬರಂಗಿಲ್ಲ, ಮತ್ತೆ ದೇವ್ರಿಗೆ ಹೆಸರು ತೆಗೆದು ಬಿಟ್ಟಾವಿ, ಮಾಡ್ಬಿಡೋಣ ಅಂತ ಇಂತ ಅಂದ ಅಂತ ಮನ್ಯಾಗ ಅಂದ್ರಣ. ಈಗ ನಮ್ಮ ಹಳೆಯಾಗ ಸಾಕಿದ ಪಾಪ ಬಹಳ ಬೇಜಾರಾಕತ್ತಣ. ಏನ್ ಮತ್ತೆ ಇನ್ನು ಆಡ ವಯಸ್ಸು ಇನ್ಮೇಲೆ ಇತ್ತಣ ಅದ್ರದ್ದು ಆಡ ಅಂತ ವಯಸ್ಸು. ಅದ್ರ ನಮಗೆಲ್ಲ ದುಃಖ ಕತ್ತಣ. ಏನಾದ್ರೂ ನಮ್ಮ ಸಣ್ಣ ಹಳ್ಳಿ ಗ್ರಾಮ, ಬಡವ ಪಾಪ ಮನೇಲಿ ಏನ ಗೊತ್ತಾಗತ್ತೆ ನಿಮಗೆಲ್ಲ. ಅದ್ರ ಇದ್ರಾಗ ಪರಿಸ್ಥಿತಿಯಾಗ ಅವನು ಮತ್ತೆ ಅದನ್ನೆಲ್ಲ ಮೇಯ್ಸ್ಕೊಂತ ಅದ ಕಾಳಜಿ ಮಾಡ್ಕೊಂತ ಇದನ್ನ ಮಾಡೋಣ. ಈಗ ಆದ್ರೂ ಒಂದ್ ಸ್ವಲ್ಪ ಇನ್ಮೇಲೆ ಆಡ್ಬೇಕಾಗಿತ್ತು ಮರಿ, ಆಡ್ದತ್ತು. ಈಗಲೇ ಇನ್ನು ಎಳ್ಕತ್ತು ಏಳು ತಿಂಗಳು ಮರಿ ಕಣ ಇತ್ತನ, ಇನ್ನು ಬೇಜಾನ್ ಕಣ ಮಾಡ್ತಾನ, ನಮಗೊಂದು ಆಸೆ ಇತ್ತಣ. ಮತ್ತೆ ಏನ್ ಮಾಡ್ತಾನ ಈಗ ದೇವತೆಗೂ ಹೆಚ್ಚು ಆದಿಲ್ಲ ಅಂತಂದು ಒಂದ್ ಸ್ವಲ್ಪ ಮನಸ್ಸಿಗೆ ಭಾವನೆ ಅನಿಸ್ತೈತಿ. ಮತ್ತೆ ಈಗ ದೇವರು ಮಾಡ್ಬೇಕಂತಂದು ಈಗ ಇದೇ ಬುಧವಾರ ಮಾಡೋಣ.
ಇದೇ ಬುಧವಾರ ಮಾಡ್ತೀರಣ್ಣ?
ಹಾ, ಇದೇ ಬುಧವಾರ ಮಾಡೋಣ ನಾಳೆ.
ನಾಳೆ.
ಇವತ್ತು ಮಂಗಳವಾರ ಸೇರಿ ಅಣ್ಣ.
ಅಣ್ಣ, ಮತ್ತೆ ಇದು ಗಾಡಿ ಎಲ್ಲಿ ಗೆದ್ದಿತ್ತಣ್ಣ?
ಗಾಡಿ ಇದು ದಾವಣಗೆರೆ ಕಣ, ಕುಂದವಾಡ ಕಣ ಐತಣ್ಣ.
ಫಸ್ಟ್ ಕಣ ಹಾಕಿದ್ರಲ್ಲ, ಆ ಕಣದಲ್ಲೇ ಗೆಲ್ತು.
ಹಾ, ಅದ ಫಸ್ಟ್ ಕಣ.
ಅದೇ ಗಾಡಿ ಅದು ಅದರ ನೆನಪುಗಳನ್ನ ತುಂಬಾ ನಿಮ್ಮ ಹತ್ರ ಬಿಟ್ಟೋಗಿದೆ ಅಣ್ಣ.
ಹಾ, ತುಂಬಾ ನೆನಪಣ.
ಕುರಿ ಏನು ಒಪ್ಕೊಂತೀನಿ, ಅದು ದೇವ್ರು ದೇವ್ರಿಗೆ ಹೋದ್ರೂ ಕೂಡ ಅದ್ರ ನೆನಪುಗಳ ನಿಮ್ಮ ಹತ್ರ ನೀವ್ ಎಲ್ಲಿವರೆಗೂ ಇರ್ತೀರೋ ಅಲ್ಲಿವರೆಗೂ ಇರ್ತಾವು.
ಹಾ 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 ಹೌದು ಹೌದು ಹೌದಣ್ಣ.
ಅದೇ ರೀತಿ ಅಣ್ಣ, ಮತ್ತೊಂದು ನಾನು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ನೋಡ್ರಿ, ಹಳ್ಳಿ ಜನ ಮುಗ್ಧರು ಅಂತಂದ್ ಹೇಳ್ತೀರಾ, ಅವ್ರ ಅವು ಮನಸ್ಸು ಎಷ್ಟು ಸ್ವಚ್ಛ ಅಂತಕ್ಕಂಥದ್ದು ನೋಡ್ರಿ.
ಹಾ ಹಾ
ಐದ್ ಲಕ್ಷಕ್ಕೆ ಕೇಳಿರ್ತಕ್ಕಂಥ ಕುರಿನ ನಾವ್ ಐದ್ ಕೋಟಿ ಕೊಟ್ರು ಕೂಡ ಕೊಡಲ್ಲ, ನಾವು ದೇವ್ರಿಗೆ ಅಂತ ಬಿಟ್ಟಿವಿ, ದೇವ್ರೇ ಮಾಡ್ತೀವಿ ಅಂತ ಹೇಳ್ತಾ ಇದಾರೆ ಅಂತಂದ್ರೆ ಅವರ ಪರಿಸ್ಥಿತಿ ನೋಡ್ರಿ. ಅವರು ಕುರಿ ಕೊಟ್ಟು ದೊಡ್ಡ ಮನೆ ಕಟ್ಸ್ಕೊಬೋದಿತ್ತು, ಮನೆ ಕಟ್ಸ್ಕೊಂಡು ಒಳ್ಳೆ ಹೆಸರು ಮಾಡ್ಕೋಬೋದಿತ್ತು. ನಾನು ಒಂದು ಉದಾಹರಣೆ ಹೇಳ್ತೀನಿ. ತ್ರಿಬಲ್ ಫೈವ್ ಮಗಧೀರ ಕುರಿನ ನಾನೇ ಹೋಗಿ ಐದ್ ಲಕ್ಷಕ್ಕೆ ಕೇಳಿದ್ದು. ಯಾರಿಗಪ್ಪ ಅಂದ್ರೆ ಅರ್ಜುನ, ತ್ರಿಬಲ್ ಫೈವ್ ಅರ್ಜುನ, ಅದನ್ನ ಐದು ಲಕ್ಷಕ್ಕೆ ಕೇಳಿದ್ದು ಕುರಿನ. ಯಾರಿಗಪ್ಪ ಅಂತಂದ್ರೆ ನಮ್ಮ ಚಿಕ್ಕೂರು ಕೃಷ್ಣನವ್ರಿಗೆ ಕೇಳಿದ್ದು ಕುರಿನ.
ಕುರಿನ ಕೊಡ್ಲಿಲ್ಲ ಅವರು. ಅವ್ರ ಅಮ್ಮರು ಚಾ ಕುಡಿಯಕ್ ಚಾ ಕುಡಿದು ನೀನ್ ಹೋಗಪ್ಪ ಅಂತ ಕಳ್ಸಿದ್ರು. ಇವತ್ತು ಕುರಿ ನೋಡಿದ್ರೆ ನನಗೆ ನೋವಾಗುತ್ತೆ. ಅವ್ರ ದೇವ್ರಿಗೂ ಬಿಟ್ಟಿದ್ದಿಲ್ಲ, ಎದಕ್ಕೂ ಬಿಟ್ಟಿದ್ದಿಲ್ಲ. ತಾಯಿ ತಗೊಳವ ಐದ್ ಲಕ್ಷ ತಗೊಂಡ್ ಮನಿ ಕಟ್ಕೊಂಡು ಮನಿ ಒಂದ್ ಫೋಟೋ ಹಾಕ್ಸ್ಕೊಳ್ರಿ ಅಂತಂದ್ರೆ ಹಾಕ್ಸ್ಕೊಳ್ಳಿಲ್ಲ ಅವರು. ಅಂತ ಹಳ್ಳಿ ಜನದ ಒಂದು ಮ- ಹಳ್ಳಿ ಜನತೆಯ ಒಂದು ಮನಸ್ಸು ನೋಡ್ರಿ, ರೊಕ್ಕಕ್ಕೆ ಅವ್ರು ಯಾವತ್ತೂ ಮಾನ್ಯತೆ ಕೊಡಲ್ಲ ಅಂತಕ್ಕಂಥದ್ದು ಇದು ಒಂದು ಉದಾಹರಣೆ. ಅದೇ ರೀತಿಯಾಗಿ ಅಣ್ಣ, ಕೊನೆಯದಾಗಿ ಕುರಿ ಬಗ್ಗೆ ನಿಮ್ಮ ಮನಸ್ಸಿನ ಮಾತು ಏನ್ ಹೇಳಕ್ ಇಷ್ಟಪಡ್ತೀರಣ್ಣ?
ಏನಣ್ಣ, ನಾಳೆ ಅದು ದೇವ್ರ ಮಾಡೋದ, ಅದಕ್ಕೆ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳ್ತೇವೆ. ಆದ್ರ ನಮ್ಮ ಹಳಿಯಾಗ ದೇವ್ರು ಅವನಿಗೆ ಆತ್ಮ ಒಂದ್ ಸ್ವಲ್ಪ ತಡ್ಕನಂತ ಶಕ್ತಿ ಕೊಡಿ. ಯಾಕಂದ್ರ ನಾವ್ ಒಂದ್ ಸ್ವಲ್ಪ ನಾನು ಅನಾತ್ಮ ಆದ್ಮೇಲೆ ಅಂತ ಒಂದ್ ಬಾ ಮನಸ್ಸಿನೊಳಗ ಭಾವನೆ ಬರ್ತೈತೆ. ಏನ್ ಮಾಡ್ತೀರಿ ಮತ್ತೆ ಈಗ ಅದು ಪರಿಸ್ಥಿತಿ ಹಂಗ್ ಬಂದ್ಬಿಟ್ಟೈತಿ. ಆ ಏನೋ ಒಂದ್ ಅವನಿಗೆ ಕಳ್ಕೊಂಡಂಗ ಆಕತಿ, ಒಂದ್ ಸ್ವಲ್ಪ ದಿನ ನೋವು ಅನಿಸ್ತೈತ್ರಿ. ಏನ್ ಮಾಡ್ತಿ ಈಗ ದೇವ್ರಿಗೆ ಬಿಟ್ಟ ಅನ್ನೋದು ಒಂದಿದು, ಮತ್ತೆ ಅಯ್ಯ ಉಳಿಸ್ಬೇಕು ಮತ್ತೆ ಮಾಡ್ಬೇಕಂತ ಹೇಳಿದ್ರ ಒಂದ್ ಸ್ವಲ್ಪ ಅವ್ರ ದೇವ್ರ ಅವನಿಗೆ ಒಂದ್ ಸ್ವಲ್ಪ ಮನಸ್ಸಿಗೆ ತಡ್ಕನಂತ ಭಾವನೆ ಅವ್ನಿಗೆ ಕೊಡ್ಲಿ ಅಂತ ನಾ ಆತ್ಮ ಸರ್.
ಶಕ್ತಿನ ಕೊಟ್ಟೆ ಕೊಡ್ತಾನೆ. ಯಾಕಪ್ಪ ಅಂತಂದ್ರೆ ಅವ್ರು ದೇವ್ರ ಮಾತಿಗೆ ಬೆಲೆ ಕೊಟ್ಟು ತನ್ನ ಮಗನನ್ನೇ ಕೊಡ್ತಾ ಇದ್ದಾನೆ ಅಂತಂದ್ರೆ ದೇವ್ರು ಅಂತರಿಗೆ ಒಳ್ಳೇದ್ ಮಾಡ್ದೆ ಇನ್ನಂತರಿಗೆ ಒಳ್ಳೇದ್ ಮಾಡ್ತಾರೆ.
ಹ್ಞೂ ಹೌದು
ಈ ಸೌಕರ್ಯ ಒಳ್ಳೇದಾಗೆ ಆಗುತ್ತೆ.
ಹಾಂ
ಅವ್ರಿಗೂ ಕೂಡ ಏನು ಆಯಸ್ಸು ಐಶ್ವರ್ಯ ದೇವ್ರು ಕೊಟ್ಟೆ ಕೊಡ್ತಾನೆ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ನಾವ್ ಹೇಳ್ತೀವಿ ಅಣ್ಣ.
ಹ್ಞೂ
ಅದೇ ರೀತಿಯಾಗಿ ನಮ್ಮ ಸಬ್ಸ್ಕ್ರೈಬರ್ಸ್, ಹೊಸ ಸಬ್ಸ್ಕ್ರೈಬರ್ಸ್, ಹೊಸದಾಗಿ ಕುರಿ ಕಟ್ಟಂತ ಹುಡುಗರು ಕುರಿಗಳಿಗೆ ಮೆಡಿಸಿನ್ ಮಾಡಿ ಕುರಿನ ಆಟ ಆಡಿಸ್ತಾ ಇದ್ದಾರೆ ಅಂತವರಿಗೆ ನೀವು ಏನ್ ಹೇಳಕ್ ಇಷ್ಟಪಡ್ತೀರಣ್ಣ?
ಹೌದು. ಇಲ್ಲಣ್ಣ, ನಮ್ಮ ಮೆಡಿಸಿನ್ ಮಾಡಿದ್ದ ತಾತ್ಕಾಲಿಕ ಅನ್ಸುತ್ತಣ್ಣ, ಮರಿ ಎಲ್ಲ ಹಾಳಾಗಿ ಹೋಕ್ಕವು. ಅದಕ್ಕ ಏನ್ ಮೆಡಿಸಿನ್ ಮಾಡಿದ್ದ ಅದಕ್ಕೆ ಏನ್ ಅನಾಹುತ ಆಕತಿ, ಏನ್ ಒಳ್ಳೇದಾಕತ್ತ ಯಾರಿಗ್ ಗೊತ್ತಾಗಲ್ಲ. ಬಾಯಿ ಮೂಕ್ ಪ್ರಾಣಿ. ನಮಗೆ ಮಾತಾಡೋಣ, ನಾವು ಹಳ್ಳಿ ಒಳಗೆ ಏನ್ ಮಾಡ್ತಾವಂದ್ರ ನಮ್ಮ ಗ್ರಾಮ ದೇವತೆ ಇರ್ತೈತ್ರಿ, ಅಲ್ಲಿ ಗುಡಿ ಐತಲ್ಲಿ ಹೋಗಿ ನಾವು ಅವ್ರ ದೇವ್ರದ ಒಂದು ಆಧಾರ ಹಚ್ಕೊಂಡು ಕೈ ಮುಗಿದು ನಾವು ಆ ಕಣಕ್ಕ ಹಿಡ್ಕೊಂಬೇಕವ್ರಿ. ಅಷ್ಟೊಂದ್ ಬಿಟ್ರಿ ಏನಲ್ರಿ ನಮಗೆ.
ಅಣ್ಣ, ಈ ಕುರಿ ಕೊಟ್ಮೇಲೆ ಒಂದ್ ಮೂರ್ ನಾಲ್ಕು ಲಕ್ಷ ಖರ್ಚು ಮಾಡಿ ನೀವು ಕುರಿ ತರ್ತೀರಾ ಮತ್ತೆ ಹೊಸದಾಗಿ?
ಇಲ್ರಿ ಅಂತ ನೋಡನ್ರಿ ಅದು ಹೆಂಗೈತ್ರಿ ಏನ
ನೋಡನ್ರಿ, ಚೌಡಮ್ಮನ ಆಶೀರ್ವಾದ ಮತ್ತ್ ತರನ್ರಿ ಅದು.
ತರನ್ರಿ.
ಆ ರೇಟಿನ ತರಲ್ರಿ. ಏನ್ ಮರಿ ಕುರಿ
ಅದು ಎಷ್ಟೇ ರೇಟಿಂದ ಆಗ್ಲಿ.
ಹಾ ಅವನ ನಮ್ಮ ಹಾ
ತಗೊಂಬಂದು ಮರಿ ತಂದು ಜೋಪಾನ ಮಾಡಿ ಮತ್ತೆ ಈ ತರ ಬೆಳೆಸ್ಬೇಕನ್ನೋದು ಆಸೆ ಐತ್ರಿ ಅಷ್ಟೇ.
ನೋಡಿ ಸ್ನೇಹಿತರೆ, ಅವ್ರ ಮಾತಿನ ಅರ್ಥ ಏನಪ್ಪಾ ಅಂತಂದ್ರೆ ಇವತ್ತು ಈ ಕುರಿ ಹೆಸರು ಮಾಡಿಕೊಟ್ಟಿದೆ, ಇದು ಹೋದ ತಕ್ಷಣ ನಾನು ಮತ್ತೆ ನಾಲ್ಕೈದು ಲಕ್ಷ ಸಾಲ ಮಾಡ್ಬಿಟ್ಟು ಕುರಿ ತರ್ತೀನಿ ಅಂತ ಮಾತು ಅವ್ರ ಬಾಯಲ್ಲಿ ಬರ್ಲಿಲ್ಲ. ಯಾಕಪ್ಪ ಅಂತಂದ್ರೆ ನಾವು ಮತ್ತೆ ಕಷ್ಟದಿಂದನೇ ಕುರಿ ಸಾಕಿ, ಕಷ್ಟದಿಂದನೇ ಬೆಳೆಸಿ, ಕಷ್ಟದಿಂದನೇ ಕಣ ಹೊಡಿತೀವಿ ಅಂತಕ್ಕಂಥ ಮಾತನ್ನ ಹೇಳಿರ್ತಾರೆ. ದಯವಿಟ್ಟು ನಮ್ಮ ಸಬ್ಸ್ಕ್ರೈಬರ್ಸ್ ಇದನ್ನೇ ಹೇಳ್ತೀನಿ, ಮೂರ್ ಲಕ್ಷ ನಾಲ್ಕು ಲಕ್ಷ ಕೊಟ್ಟು ಕುರಿನ ಯಾವತ್ತೂ ತರಬೇಡಿ. ನೀವು ಕೂಡ ಸಣ್ಣ ರೇಟಿಂದ ಕುರಿನ ತಂದು ಈ ರೀತಿಯಾಗಿ ಕಣ ಮಾಡಿ ಬೈಕ್ ಹೊಡೆದು ನೀವು ಹೆಸರು ಮಾಡ್ರಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನಾನು ಈ ಒಂದು ವಿಡಿಯೋನ ಅವಕಾಶ ಮಾಡಿ ಕೊಟ್ಟಿದ್ದಕ್ಕೆ. ಕೊನೆಯದಾಗಿ ನೋಡಿ, ನಮ್ಮ ನಿಂಗಣ್ಣನವರಿಂದ ಒಂದೆರಡು ಮಾತು ಕೇಳೋಣ. ಯಾಕಪ್ಪ ಅಂದ್ರೆ ಅವರು ಅನುಭವಸ್ಥರು. ನಾವು ಚಿಕ್ಕವರಿದ್ದಾಗಿಂದನೂ ದುಗ್ಗತ್ತಿ ನಿಂಗಣ್ಣ ಅಂತಕ್ಕಂಥ ಹೆಸರು ತುಂಬಾ ಫೇಮಸ್. ಹಂಗಾಗಿ ದುಗ್ಗತ್ತಿ ನಿಂಗಣ್ಣನವ್ರದ ಒಂದು ದುಗ್ಗತ್ತಿ ನಿಂಗಣ್ಣವ್ರದ್ದು ಇಂಟರ್ವ್ಯೂ ಮಾಡಕ್ಕೆ ಸಿಕ್ಕಂಗಾಯ್ತು. ಅಣ್ಣ ನಮಸ್ತೆ ನಿಂಗಣ್ಣ.
ನಮಸ್ಕಾರ ಅಣ್ಣ. ಇದು
ಅಣ್ಣ, ಕುರಿನ ಇವ್ರಿಗೆ ಎಷ್ಟು ಕೊಟ್ಟಿದ್ರಿ?
ಕುರಿ ಮೂವತ್ತೊಂದ್ ಸಾವಿರ ಕೊಟ್ಟಿದ್ವಿ ಅಣ್ಣ. ಅವತ್ತು ಕುರಿ ತಗೋಬೇಕಾದ್ರ ಆ ಹುಡುಗ ಚಂದ್ರ ಅಂತಂದೇಳಿ ಬಡವ ಅವನು. ಅವತ್ತು ಅವ್ನ ಬಗಲ್ದಾಗ ಹತ್ತು ರೂಪಾಯಿ ರೊಕ್ಕದಿಲ್ಲ.
ರೊಕ್ಕದಿಲ್ಲ ಅಂದ್ರು ಅವನು ಅಣ್ಣ ಇದು ಎಷ್ಟಣ್ಣ ಅಂತ ಕೇಳಲಿಲ್ಲ, ಅಕ್ಕೆ ನೋಕಂತ ಅಣ್ಣ ಅಂತ ಬಂದು ಅಕ್ಕೆ ನೋಕಂತ ಅಣ್ಣ ಅಂದ. ಅದೇ ರೀತಿಯಾಗಿ ಆ ಕುರಿನೂ ನಡೆಸ್ಕೊಡ್ತಾ ಆ ದೇವಿನೂ ನಡೆಸ್ಕೊಟ್ಲ್ರಿ. ಈ ಇಂಗ್ಳಗೊಂದು ಸಣ್ಣ ಗ್ರಾಮ ಇದು. ಆ ಕುರಿಯಿಂದ ಅವನು ಬೆಳಗ್ಗೆ ಬಂದ್ರೆ ಊರು ಬೆಳಗ್ಗೆ ಬಂತು, ಊರು ಬೆಳಗ್ಗೆ ಬಂತು. ಇಂಗ್ಳಗೊಂದಿ ಅಂದ್ರ ಕೆಲವು ದುರ್ಗ, ಹೊಸಪೇಟೆ ಹೊಸಪೇಟೆ ಈ ಕಡೆ ಶಿವಮೊಗ್ಗ, ಬಾಗಲಕೋಟೆ ಏನು ಗೊತ್ತಿದ್ದಿಲ್ಲ, ಇಲ್ಲಿ ಅಕ್ಕಪಕ್ಕ ಕಷ್ಟ ಗೊತ್ತಿದ್ದು ಇಂಗ್ಳಗೊಂದಿ ಅಂತಂದು. ಈ ಕುರಿಯಿಂದ ಈ ಹಳ್ಳಿ ಹೆಸರು ಒಂದ್ ಸ್ವಲ್ಪ ಇಂಪ್ರೂವ್ ಆತ್ರಿ, ಜನಗಳು ಇಂಪ್ರೂವ್ ಆದ್ರು, ಕುರಿನೂ ಆದ್ರು ಆ ಊರಿಗೆ ತಕ್ಕಂಗೆ ಕುರಿನೂ ಹೆಸರು ಮಾಡೈತ್ರಿ. ತಂದಕ್ಕೇನು ಅದು ದೋಖ ಏನ್ ಮಾಡ್ಲಿಲ್ರಿ, ಚೆನ್ನಾಗಿ ಹೆಸರು ಮಾಡೈತ್ರಿ. ಅವ್ನಿಗೆ ಮುಂದಾದ್ರೆ ಇಂಥದ್ದೊಂದು ಕುರಿ ಸಿಗ್ಲಿ ಅಂತಂದೇಳಿ ನಾವು ಆಶೀರ್ವಾದ ಮಾಡ್ತೇವೆ, ದೇವ್ರ ಆಶೀರ್ವಾದ ಇರ್ಲಿ.
ಅಣ್ಣ ನಿಂಗಣ್ಣ, ಮತ್ತೆ ಮತ್ತೆ ನಮ್ಮ ಸಬ್ಸ್ಕ್ರೈಬರ್ಸ್ ಕುರಿಗಳನ್ನ ಯಾವ ರೀತಿಯಾಗಿ ಚಾಯ್ಸ್ ಮಾಡ್ಬೇಕಂತ ಕೇಳ್ತಾ ಇದ್ರಣ್ಣ, ಹೆಂಗೆ ಕೊಂಬು, ನೀಟು, ಜಾತಿ ಯಾವ್ದ್ರಲ್ಲಿ ಹೆಂಗೆ ಚಾಯ್ಸ್ ಮಾಡ್ಬೇಕಣ್ಣ?
ಅದು ಹೇಳಿದ್ರೆ ಬರೋದಲ್ಲ ಅಣ್ಣ, ಅದು ಅದು ಒಂದು ಒಬ್ಬ ಮನುಷ್ಯನ ಒಂದು ಮೂಡು. ನಾವು ದೊಡ್ಡರಂತ ಹೇಳಲ್ಲ. ಈ ಕುರಿ ಹಿಂಗ್ ಮಾ ಈ ಕುರಿ ಹಿಂಗ್ ಹಾಕತ್ತೆ ಅಂತ ಮುಂದ ತಿಳ್ಕೊಳ ಅಂತ ಶಕ್ತಿ ಬೇಕಣ್ಣ. ಕುರಿ ಇಟ್ಟಿಲ್ಲ ನಾನು, ಕುರಿ ಕಾಯಿಸ್ ಮಾಡ್ತೇನ್ರಿ, ಕುರಿ ಇಟ್ಟಿಲ್ಲ, ಏನೋ ಒಂದು ಅಷ್ಟೇ
ಅನುಭವ ಅನುಭವ
ಅದು ಏನಂತ ಗೊತ್ತಿಲ್ಲಣ್ಣ, ಅದು ಅದನ್ನ ಕೈ ಕೈ ಸುದ್ದ ಬಾಯಿ ಸುದ್ದ ಗೊತ್ತಿಲ್ಲಣ್ಣ.
ಸುಖದಿಂದ ಕುರಿ ಇಟ್ಟಿಲ್ಲ
ಅದು ಕಸ ಅಂತ ತೋರ್ಸಿದ್ರೆ ಅದು ರಸ ಆಕತ್ತಣ್ಣ ನಿಂಗಪ್ಪನ ಮಾತು.
ಇಲ್ರಿ. ನಾವು ನಾವು ದೊಡ್ಡರಂತ ಹೇಳ್ಕೊಳಲ್ರಿ.
ಅದಂತ್ರ ಸತ್ಯ ಐತ್ರಿ. ಹಾ.
ಇದು ಒಂದು ನಮಗೆ ಅದು ಒಂದ್ ಏನೋ ಸಣ್ಣ ಸುಟ್ಟಿಗೂ ಅದು ಒಂದು ಹುಚ್ಚರಿ ನಮಗೆ. ಅವತ್ತು ಆ ಹುಡುಗ ಫೋನ್ ಮಾಡಿದೆ, ಅಣ್ಣ ಒಂದ್ ಮರಿ ಇದ್ರು ನೋಡು ಅಂತಂದು ಹೇಳಿದ್ದ. ಬರ್ರಿ ಚಂದ್ರ ಒಂದ್ ಮರಿ ಐತೆ ತಗೊಂಡ್ ಹೋಗ ಅಂದೆ. ಅವನು ಎಷ್ಟಕ್ಕೆ ಮುಗಿಸಿದಣ್ಣ ಏನಂತಂದು ಒಂದು ಮಾಡ್ಲಿಲ್ಲ. ಅಣ್ಣ ಹಾಕ್ಕೊಂಡು ಹೋಗೋಣ, ಆಟಕ್ಕೆ ಫೋನ್ ಮಾಡೋಣ ಅಂತ. ಹಾಕ್ಕೊಂಡು ಹೋಗೋಣ ಅಂದೆ. ಅವತ್ತು ಅವನ ಮನಸ್ಸು ಹೆಂಗಿತ್ತ ಅದೇ ರೀತಿನ ಅವನಿಗೊಂದು ಊರು ಗೌರವನೂ ತಂದೈತಿ, ಅವ್ರ ತಂದೆ ತಾಯಿ ಗೌರವನೂ ತಂದೈತಿ, ಅವ್ನ ಗೌರವನೂ ತಂದೈತಿ. ಇದೇ ರೀತಿಯಾಗಿ ಹೆಸರು ಹಿಂಗ ಉಳಿಲಿ ಅಂತಂದೇಳಿ ನಾವು
ಅಣ್ಣ. ಮತ್ತೆ ನಮ್ಮ ಸಬ್ಸ್ಕ್ರೈಬರ್ಸ್ ಯಾರಾದ್ರೂ ಕುರಿಗಳು ಕೇಳಿದ್ರೆ ಕೊಡಿಸ್ತೀರಾ ಅಣ್ಣ?
ಕೊಡಿಸ್ತಾವಣ್ಣ, ಕೊಡಿಸ್ತಾವ.
ನಿಮ್ ನಂಬರ್ ಹೇಳ್ತೀರಾ?
ಇವತ್ತ ಬೇಕಂತಂದೇಳಿ ಇವತ್ತ ಬಂದ್ರು ಸಿಗಲ್ಲಣ್ಣ. ಅದಕ್ಕೊಂದು ಕಾಯಿಸ್ ಅಂತಂದ್ ಇರ್ತೈತಿ. ಕಾಯಿಸ್ ಮಾಡಿದಾಗ ನಮಗೆ ಕುರಿ ಕಾಯಿಸ್ ಬರ್ಬೇಕು. ಬಹಳ ಜನ ಈ- ಈ ಕುರಿ ಈ ಕುರಿ ಇದ್ದಣ್ಣ ಬಹಳ ಜನ ಹಾಳಾಗ್ಯಾರ, ಬಹಳ ಜನ ಉದ್ಧಾರ ಆಗ್ಯಾರ. ಅದು ಒಂದ್ ಏನಪ್ಪಾ ಅಂದ್ರ ಕುರಿ ಕಟ್ಲಿ, ಒಂದ್ ಎಮ್ಮಿ ಕಟ್ಲಿ, ಒಂದ್ ಆಕಳ ಕಟ್ಲಿ, ಅದಕ್ಕೊಂದ್ ನಿಗಾ ಅನ್ನೋದು ಇರ್ತೈತಿ. ಆ ನಿಗಾ ಮಾಡಿ ಕಟ್ಬೇಕು. ಇಲ್ಲಾಂದ್ರ ಎರಡಲ್ಲ ನಾಲ್ಕಲ್ಲ ಮಾರಿ ಬಿಡ್ಬೇಕು ತೂಕದ ರೇಟಿಗೆ. ಇದು ಕುರಿ ಮರಿ ಕುರಿ ಆಡಿದ್ರಿ, ಮರಿ ಕುರಿ ಆಡಿತ್ತು, ಕಣ ಹೊಡ್ಕೊಂಬಂತು. ಒಂದ್ ನಾಲ್ಕಲ್ಲೂರಿಗೆ ಆಟ ಸ್ಟಾಪ್ ಮಾಡ್ತು. ಆ, ಕಾರಣಾಂತರದಿಂದ ಆಟ ಬಿಟ್ಟದ್ ಕುರಿ. ಮತ್ತ ಹೆಂಗ್ ಎಬ್ಸಿ ಅಂತ ಎಬ್ಸ್ಕೊಂಡ್ಬಿಡ್ತಾರೆ ಆಟನ. ಅದು ಅವ್ರು ಹೇಳಿದ್ದೆ ಹೆಂಗಾದ್ರೆ ಆಟದಲ್ಲಿ ಕುರಿ ಕಟ್ಟು ಅಂತಂದೇಳಿ ಅವನು ದೇವ್ರಿಗೆ ಬಿಟ್ಬಿಟ್ಟಣ.
ನೋಡಿ ಸ್ನೇಹಿತರೆ, ನಮ್ಮ ಸಬ್ಸ್ಕ್ರೈಬರ್ಸ್ಗೆ ನಾನು ಹೇಳ್ತಾ ಇರ್ತೀನಿ, ಮೂರ್ ಮೂರು ನಾಲ್ಕ್ ನಾಲ್ಕು ಲಕ್ಷ ಕೊಟ್ಟು ಕುರಿ ತರ್ತಾ ಇರ್ತೀರಾ, ಕುರಿ ಆಡ್ತಾ ಇರಲ್ಲ. ಅದಕ್ಕೆ ನಮ್ಮ ದುಗ್ಗತ್ತಿ ನಿಂಗಣ್ಣವ್ರು ಒಂದ್ ಮಾತು ಹೇಳಿದ್ರು, ಯಾವತ್ತು ಕಾಯಿರಿ, ಕಾದ್ರೆ ಆ ಕುರಿಗಳು ಆಡೇ ಆಡ್ತಾವ ಅಂತಕ್ಕಂಥ ಮಾತನ್ನ ಹೇಳಿದ್ರೆ. ಅದೇ ರೀತಿಯಾಗಿ ನಿಂಗಣ ಒಳ್ಳೆ ಒಂದು ಮಾಹಿತಿ ಕೊಟ್ಟಿರ್ತೀರಾ.
ಹ್ಮ್ ಹ್ಞೂ ಅಣ್ಣ, ಇದೊಂದು ಇದು ಕುರಿ ಫೀಲ್ಡ್ನಾಗ ಹೇಳ್ತಾರಣ್ಣ, ನಾನು ಒಂದು ಒಂದ್ ನಾಲ್ಕು ಮಾತದ ಹೇಳೋದು.
ನಿಮಗೂ ಕೂಡ ನಮ್ಮ ಕಿರಣ್ ಶಿಪ್ ಲವರ್ಸ್ ಕಡೆಯಿಂದ ಹೇಳ.
ಕುರಿ ಇವತ್ತು ಓಡೋಗ್ಲಿ, ಕುರಿಗೆ ಇಂಜೆಕ್ಷನ್ ಮಾತ್ರ ಯಾರು ಮಾಡಬೇಡಿ.
ನೀವು ನೋಡ್ರಿ, ನಾವು ಅದ್ರ ಡಾಕ್ಟರ್ ಎಲ್ಲ ಏನಲ್ಲ, ಕುರಿ ಇಂಜೆಕ್ಷನ್ ಮಾಡಿ ಮೂರ್ ದಿನಕ್ಕೆ ಕಣ್ಣು ಬೆಳಗಾಗ್ತೈತಿ ಕುರಿದು, ಕಣ್ಣು ಗುಡ್ಡು ಹೊರಗೆ ಬರ್ತೈತಿ, ಕಣ್ಣು ಗುಡ್ಡು ಉಬ್ತೈತಿ ಕುರಿದು. ಅದ್ ಆಡ್ಲಿ ಓಡೋಗ್ಲಿ, ಇಷ್ಟ ಆದ್ರೆ ಮಾರಿಬಿಡ್ರಿ, ಇಂಜೆಕ್ಷನ್ ಮಾತ್ರ ಮಾಡ್ರಿ, ಯಾರು ಆಡಿಸ್ಬೇಡ್ರಿ ಅಂತ ನಾ ಕೇಳ್ಕೊಂತ ನೋಡ್ರಿ.
ನೋಡಿ ಸ್ನೇಹಿತರೆ, ನಾನು ಪ್ರತಿ ಒಂದು ವಿಡಿಯೋದಲ್ಲಿ ಪ್ರತಿಯೊಬ್ಬ ಕುರಿ ಮಾಲೀಕರಿಗೆ ಕೇಳ್ತಾ ಇರ್ತೀನಿ.
ಹಾ ಹಾಕ್ತೀರಾ ಹಾಕ್ತೀರಾ ಕುರಿ ಕಣಕ ಒಂದು ಡ್ರಿಂಕ್ಸ್ ಯೂಸ್ ಮಾಡ್ರಿ, ಡ್ರಿಂಕ್ಸ್ ಯೂಸ್ ಮಾಡ್ರಿ. ಡ್ರಿಂಕ್ಸ್ ಏನಾಗಲ್ಲ ಕುರಿ, ಡ್ರಿಂಕ್ಸಿಗೆ ಕುರಿ ಮಾತ್ರ ಏನಾಗಲ್ರಿ. ಅವತ್ತು ಆಡ್ಲಿ ಆಡ್ಲ ಇರ್ಲಿ, ವಾಪಸ್ ಬರ್ಲಿ, ಕುರಿ ಏನಾಗಲ್ಲ. ಲಕ್ಷ ಎರಡು ಲಕ್ಷ ಕೊಟ್ಟು ಕುರಿ ತರ್ತೀರಿ, ಇಂಜೆಕ್ಷನ್ ಮಾಡಿದ್ರೆ ಅದು ಮಾಡಿದ್ರೆ ಕುರಿ ಹಾಳು ಮಾಡ್ಕೊಂತೀರಿ. ನೋಡೋಣ
ನೋಡಿ ಸ್ನೇಹಿತರೆ, ನಮ್ಮ ನಿಂಗಣ್ಣರು ಒಂದು ಒಳ್ಳೆ ಟಿಪ್ಸ್ ಕೊಟ್ಟಿರ್ತಾರೆ. ಏನಪ್ಪಾ ಅಂದ್ರೆ ಮೆಡಿಸಿನ್ ಮಾಡಿದ್ರೆ ಕುರಿಗೆ ಏನ್ ತೊಂದರೆ ಆಗುತ್ತೆ ಅಂತಕ್ಕಂಥ ನಾನು ನೂರ್ ಜನಕ್ಕೆ ಕೇಳಿದೀನಿ, ಯಾರು ಕೂಡ ಹೇಳಿಲ್ಲ ಮೆಡಿಸಿನ್ ಮಾಡಬಾರ್ದು ಮಾಡಬಾರ್ದು ಅಂತ ಅಷ್ಟೇ ಹೇಳಿದ್ದಾರೆ ಹೊರತು ಅದಕ್ಕೆ ಕಾರಣ ಹೇಳಿದಿಲ್ಲ.
ಹೇಳ್ತಾರಣ್ಣ ಕುರಿಗ
ಇವತ್ತು ನಮ್ಮ ದುಗ್ಗತಿ ನಿಂಗಣ್ಣರು ಅನುಭವಸ್ಥರು
ಮೆಡಿಸಿನ್ ಮಾಡಿದಾಗ ಏನಾಗತ್ತಂದ್ರ ಅವ್ರು ಎಷ್ಟೋ ರೂಪಾಯಿ ತಂದು ಮಾಡಿರ್ಲಿ, ಕುರಿ ಮೆಡಿಸಿನ್ ಮಾಡಿ ಮೂರ್ ದಿನಕ್ಕೆ ಕಣ್ಣು ಗುಡ್ಡಿ ಹೊರಗೆ ಬರ್ತೈತಿ, ಕಣ್ಣು ಕಣ್ಣು ಒಳಗೆ ಅಷ್ಟು ಬೆಳಗಾಗ್ತೈತ್ರಿ.
ನೋಡ್ರಿ.
ಬಾಯಿಲಿದ್ದದ ನಾನು ಮಾಡ್ಬಾರ್ದು, ಇನ್ನೊಬ್ರು ಮಾಡ್ಬಾರ್ದು. ಅವತ್ತು ಅದ್ರ ಪವರ್ನಾಗ ಅಡ್ಕಿಂತ ಕುರಿ ಇಲ್ಲ ಅಂತ ಹೇಳಲ್ಲ, ಕುರಿ ನೀವು ಹಾಳು ಮಾಡ್ಕೊಂತೀರಿ, ದುಡ್ಡು ಹಾಳು ಮಾಡ್ಕೊಂತೀರಿ ಅಂತ ನಾವ್ ಹೇಳ್ಬಲ್ವಿ ಅಷ್ಟ. ತಿಳಿದ್ ನಾಲ್ಕು ಮಾತು ಹೇಳ್ತಾವ ಅಷ್ಟ.
ನಿಂಗಣ್ಣ, ತುಂಬ ಹೃದಯದ ಧನ್ಯವಾದಗಳು. ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಒಳ್ಳೆ ಟಿಪ್ಸ್ ಕೊಟ್ರಿ.
ಹ್ಞೂ
ಅದೇ ರೀತಿಯಾಗಿ ನಮ್ಮ ನಮ್ಮ ಅಣ್ಣಗ ಒಳ್ಳೆ ಕುರಿ ಕೊಡಿಸ್ರಿ, ಇನ್ನೊಂದು ನೆನೆಸ್ತಾರೆ.
ಕೊಡ್ತಾನ ಕೊಡ್ತಾನ.
ಯಾಕಂದ್ರೆ ವಿಡಿಯೋ ಮಾಡ್ತೀವಿ ಅಂತಂದ್ರೆ ಅವ್ರು ಅಷ್ಟೇ ನಿಂತ್ಕೊಂಡು ವಿಡಿಯೋ ಮಾಡಿಸ್ಬೋದಿತ್ತು.
ಹ್ಞೂ
ಇವತ್ ನಮ್ ನಿಂಗಣ್ಣ ಕೊಟ್ಟನ ಅವ್ರದ್ದು ಹೆಸರು ಬರ್ಲಿ ಅಂತಕ್ಕಂಥದ್ದು ಅವ್ರ ಮನ್ಸಲ್ಲಿ ಇಟ್ಕೊಂಡು ಅವ್ರು ನಿಮ್ಗೆ ಬಂದು ಕರೆಸಿ ಮೇನ್ ಆಗಿ
ಆಯ್ತಣ್ಣ, ಏನ ಆಯ್ತಣ್ಣ. ಅಣ್ಣ ಇವನಂತಲ್ಲ ಅಣ್ಣ, ಅಣ್ಣ ಇವನಂತಂದಲ್ಲ, ಯಾರ ಕೇಳಿದ್ರು ನನಗೆ ಕುರಿ ಕಾಯಿಸಾದ್ರೆ ನಾ ಕೊಡ್ಸಣ.
ಅದು ಅದಕ್ಕಿಂತ ಹೆಚ್ಚಿನಾಗಿ ಹೆಚ್ಚಿನ ರೀತಿಯಾಗಿ ಒಳ್ಳೆ ಕುರಿ ಬಂದ್ರೆ ನಮ್ಮ ಅಣ್ಣನಿಗೆ ಕೊಡ್ರಿ.
ಹಾ ಕೊಡ್ಸಣ.
ನಮ್ ರೂಮಿಗೆ ಯಾವಾದ್ರೂ ಬಂದ್ರೆ ಕಾಲ್ ಮಾಡ್ತೀನಿ, ಬಂದ್ ಒಯ್ಯಪ್ಪ, ಒಳ್ಳೇದಾಗ್ಲಿ, ತಲೆ ಕೆಡ್ಸಬೇಡ, ಕುರಿ ಆಡಿದ ಮೇಲೆ ಖುಷಿಯಾಗ ಆತ.
ಆಯ್ತಣ್ಣ. ಅಣ್ಣ ನಿಮ್ ಕುರಿ ಅಣ್ಣ ಅಣ್ಣ ನಿಮ್ ರೂಮಿಗೆ ಒಂದ್ಸತಿ ಬಂದಿದ್ದೆ ನಾನು, ಜಾಸ್ತಿ ಐತಿ ನಿಮ್ಗೆ. ಹುಡುಗ ಹುಡುಗನ್ ಗೆಸ್ ಮಾಡಿದ್ದೆ, ನಮ್ಮ ಹುಡುಗ ದುಡ್ಡಿಗೆ ಎದುರಿದ ಹುಡುಗ ಒಂದ್ ಸ್ವಲ್ಪ ಕಂಬು ಪದ್ರ ಪದ್ರ ಬಿಟ್ಟತ್ ನೋಡು, ಗೆಸ್ ಮಾಡಿದ್ವಿ ನಾಲ್ಕಲ್ಲ ನಮ್ಮ ಕುರಿನ.
ಹೌದು, ಎದ್ರಿ ಎದ್ರಿ ನಿಜ,
ಅದು ಇವತ್ತು ದೊಡ್ಡ ದೊಡ್ಡ ಇದ್ರಾಗ ಐತೆ ಅದು ಕುರಿ.
ಹೌದು ನಿಜ, ಹೌದು.
ಹಾ.
ನೋಡ್ರಿ ಅಂತ ಅನುಭವ ನಿಂಗಣ್ಣರ್ದಿದೆ. ಅಪ್ಪಾಜಿ, ಕುರಿ ಬಗ್ಗೆ ಏನೇನ್ ಕನ್ಸ್ ಸಿಕ್ಕೊಂಡಿದ್ದೆ ಅದೆಲ್ಲ ಈಡೇರ್ಸತ್ತ ಕುರಿ?
ಅಣ್ಣ ಅಣ್ಣ ನನ್ನ ಕನ್ಸೆಲ್ಲ ಈಡೇರ್ಸಣ. ಜೀವನದಾಗ ಒಂದು ಸಲನಾದ್ರೂ ಕಣ ಹೊಡಿಬೇಕನ್ನೋ ಆಸೆ ಇತ್ತು, ಆ ಆಸೆ ಇದು ಈಡೇರ್ಸ್ತಣ. ಒಂದು ಸಲ ಅಲ್ಲ, ಒಂದು ಐದಾರು ಕಣ ಮಾಡಿ ನನಗೆ ಆಸೆ ಈಡೇರ್ಸ್ತಣ ಅದು.
ಅಣ್ಣ, ಈಗ ಈ ಕುರಿ ಕೊಟ್ಮೇಲೆ ಮತ್ತೆ ಯಾವ್ದಾದ್ರು ಕುರಿ ಸಾಕ್ಬೇಕಂತ ಪ್ಲಾನಿಂಗ್ ಗಿನಿಂಗ್ ಏನಾದ್ರು ಮಾಡಿದ್ರೆ ತಂದಿದ್ದೀರಾ?
ಅಣ್ಣ ತರ್ಬೇಕಣ್ಣ, ಅಂದ್ರೆ ದೊಡ್ಡ ಮಟ್ಟದಾಗ ಏನ್ ತರಲ್ಲ ಅಣ್ಣ, ಒಂದು ಚಿಕ್ಕದಾಗಿ ಒಂದು ಮರಿ ಕುರಿ ತಗೊಂಬಂದು ಜೋಪಾನ ಮಾಡಿ ಅದೇ ಮರಿ ಕುರಿಯಿಂದನೇ ಕಣ ಹೊಡಿಬೇಕನ್ನೋ ಆಸೆ ಐತಣ್ಣ.
ಈಗ ನಾನ್ ನಿಮಗೆ ಒಂದು ನೇರವಾಗಿ ಒಂದು ಕ್ವಶನ್ ಕೇಳ್ತೀನಿ, ಆನ್ಸರ್ ಮಾಡ್ರಿ. ನಿಮಗೆ ವಯಸ್ಸೆಷ್ಟು?
ಅಣ್ಣ ನನಗೆ ಇವಾಗ ಇಪ್ಪತ್ತೆರಡು ಅಣ್ಣ.
ಇಪ್ಪತ್ತೆರಡು ವರ್ಷ ಹೌದಾ? ನೀವು ಲವ್ ಮಾಡ್ಬೋದಿತ್ತಲ್ಲ, ಆರಾಮಾಗಿ ಲವ್ ಗಿವ್ ಮಾಡ್ಕೊಂಡು ಎಂಜಾಯ್ ಮಾಡ್ಬೋದಿತ್ತು ಜೀವನನ. ಇವೆಲ್ಲ ಯಾಕ್ ಬೇಕು? ಕಸ ಹೊಡ್ಕೊಂಡು ಕುರಿ ಆಡ್ಸ್ಕೊಂಡು ಇವೆಲ್ಲ ಬೇಕಾ ಜೀವನಕ್ಕೆ?
ಇಲ್ಲ ಅಣ್ಣ, ಇದರಲ್ಲಿ ಇದ್ದ ಖುಷಿ ಅದರಲ್ಲಿ ಸಿಗಲ್ಲ ಅಣ್ಣ ನಮಗೆ.
ನೋಡಿ ಸ್ನೇಹಿತರೆ, ನಮ್ ತಮ್ಮ ನಮ್ಮ ಅಣ್ಣ ಎಂತ ಮಾತು ಹೇಳ್ದ ಕೇಳಿದ್ರ? ಅದ್ರಲ್ಲಿ ಸಿಗೋ ಖುಷಿ ಇದ್ರಲ್ಲಿ ಸಿಗುತ್ತೆ ಅಂತಕ್ಕಂಥ ಮಾತು ಹೇಳಿದಾರೆ ಅಂತಂದ್ರೆ ತಾನು ಎಷ್ಟು ಪ್ರೀತಿಯಿಂದ ಸಾಕ್ತಾನೆ ಅಂತಕ್ಕಂಥದ್ದು ಇದ್ರಲ್ಲೇ ಗೊತ್ತಾಗುತ್ತೆ, ತಿಳ್ಕೊಳ್ಳಿ. ಕುರಿಗಳಿಗೆ ದಯವಿಟ್ಟು ಯಾರು ಕೂಡ ಹಬ್ಬ ಹರಿದಿನಗಳಿಗೆ ಮಾತ್ರ ಸೀಮಿತ ಮಾಡಬೇಡಿ. ಅವರ ಪ್ರೀತಿ ನೋಡ್ರಿ ಎಷ್ಟು ದೊಡ್ಡದಿದೆ. ಪ್ರೀತಿಯಿಂದ ಕುರಿ ಸಾಕಿ ಇವತ್ತು ಇಷ್ಟಕ್ಕೊಂದ್ ಜನ ಬಂದು ಕಣ್ಣೀರ್ ಹಾಕಿ ಕುರಿನ ದೇವ್ರಿಗೆ ಕೊಡ್ತಾ ಇದಾರೆ ಅಂತಂದ್ರೆ ಅವರ ಅಭಿಮಾನಕ್ಕೆ ನಾನು ಮತ್ತೊಮ್ಮೆ ಹೇಳ್ತೀನಿ, ಚಿರಋಣಿ ಆಗಿರ್ತೀನಿ. ಅದೇ ರೀತಿಯಾಗಿ ಈ ಒಂದು ವಿಡಿಯೋನ ಮಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ನಮ್ಮ ಸಂದೀಪ್ ಅಣ್ಣರು ನೋಡ್ರಿ ಇಲ್ಲೇ ಇದ್ದಾರೆ. ಇವರು ಕೂಡ ಒಳ್ಳೆ ಕುರಿಗಳನ್ನ ಸಾಕ್ತಾರೆ, ತರ್ತಾರೆ.
ಯಾರ್ಯಾರು ಆಡಿಸ್ತಾರೆ
ಯಾರಿಗಾದ್ರೂ ಬೇಕಾದ್ರೆ ನಮ್ಮ ಸಂದೀಪ್ ಅಣ್ಣ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ.
ಬಂದಲ್ಲ, ಅವನು ಹುಷಾರಿಲ್ಲ, ಅವನ ಬಗ್ಗೆ ಒಂದ್
ಅವ್ರ ನಂಬರ್ ಮೆನ್ಷನ್ ಮಾಡ್ತೀನಿ ಡಿಸ್ಪ್ಲೇ ಮೇಲೆ. ಒಳ್ಳೆ ಒಳ್ಳೆ ಕುರಿಗಳನ್ನು ಕೊ- ಕೊಡ್ಸಿರ್ತಾರೆ. ಶಿಷ್ಯ ಆಗಿರ್ಬೋದು, ಕದಂಬ ಆಗಿರ್ಬೋದು, ಮತ್ತೆ ಬಹಳ ಶಿವಮೊಗ್ಗದ ಭಾಗದಲ್ಲಿ ದೊಡ್ಡ ದೊಡ್ಡ ಹೆಸರು ಮಾಡಿರ್ತಕ್ಕಂಥ ಕುರಿಗಳನ್ನು ಕೊಟ್ಟಿರ್ತಾರೆ.
ಹೇಳಣ್ಣ.
ಯಾರಿಗಾದ್ರೂ ನಮ್ಮ ಸಬ್ಸ್ಕ್ರೈಬರ್ಸ್ ಬೇಕಾದ್ರೆ ಕಾಲ್ ಮಾಡ್ಕೊಳ್ಳಿ ನಮ್ಮ ಸಂದೀಪ್ ಅಣ್ಣರ ಹತ್ರ. ಗ್ಯಾರಂಟಿ, ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ನಾನ್ ಗ್ಯಾರಂಟಿ ಕೊಡ್ತೀನಿ, ಒಳ್ಳೆ ಕುರಿ ಕೊಡಿಸ್ತಾರೆ ಅಂತಕ್ಕಂಥ ಮಾತನ್ನು ಕೂಡ ಹೇಳ್ತೀನಿ. ನಂಬರ್ ಕೂಡ ಹಾಕಿರ್ತೀನಿ, ಅವ್ರ ನಂಬರ್ಗೆ ಕಾಲ್ ಮಾಡ್ಕೊಳ್ಳಿ. ಅಪ್ಪಾಜಿ, ಕುರಿನ ಯಾರ್ಯಾರು ಆಟ ಆಡಿಸ್ತಿದ್ರಿ?
ಅಣ್ಣ, ಇದನ್ನ ನಾವು ತಗೊಂಬಂದಾಳದ್ದ ನಾನಂತೂ ಯಾವಾಗ ಆಡ್ಸಿಲ್ಲ ಅದನ್ನ. ಅದನ್ನ ನಮ್ಮ ವಸಂತಣ್ಣ, ರಮೇಶ್ ಅಣ್ಣ ಆಗ್ಲಿ ಅವರೇ ಆಡ್ಸೋದು ಅತಿ ಹೆಚ್ಚಾಗಿ. ಅವ್ರನ್ನ ಅವ್ರು ಹಚ್ಕೊಂಡಿರೋದು ಅದು ರಮೇಶ್ ಅಣ್ಣ, ವಸಂತಣ್ಣನ ಅವ್ರಿಬ್ಬರೇ, ಅವರೇ ಆಡ್ಸೋದು. ಎಲ್ಲಿ ಹೋದ್ರು ಅವ್ರ ಕೈಯಿಂದ ಆದ್ರೆ ಭಾರಿ ಚೆನ್ನಾಗ್ ಆಡುತ್ತಣ್ಣ ಅದು.
ಅವ್ರ ಕೈಯಿಂದ ಚೆನ್ನಾಗಿರುತ್ತೆ ಅಂತಂದ್ರೆ ದೇವರ ಆಶೀರ್ವಾದ ಅದ್ರ ಮೇಲೆ ಐತಲ್ಲ ಅಪ್ಪಾಜಿ.
ನೋಡ
ನೀನ್ ಆಡ್ಸಿದ್ರು ಕುರಿ ಆಡುತ್ತೆ. ಯಾಕಪ್ಪ ಅಂತಂದ್ರೆ ಆ ದೇವಿ ಅನುಗ್ರಹ ಅದಕ್ಕೆ ಬಂದ್ಬಿಟ್ಟಿದೆ ಆಲ್ರೆಡಿ.
ಇಲ್ಲಣ್ಣ, ಅದು ಅವ್ರಿಬ್ಬರಿಗೆ ಬಹಳ ಹಚ್ಕೊಂಡಿರೋದು ಅದು.
ಹಂಗೆ ಕುರಿ ಯಾರ್ ಬೇಕವ್ರು ಆಡ್ಸಿದ್ರೆ ಆಡಲ್ಲ ಅದು ಅವ್ರ.
ಹಂಗಣ್ಣ. ಇಲ್ಲಣ್ಣ, ಅದು ನಾನಾದ್ರೂ ನಾನು ಹೋದ್ರು ಆಡಲ್ಲ ಅಣ್ಣ ಅದು. ಅವ್ರಿಗೆ ಅಭ್ಯಾಸ ಆಗಿರೋದಣ್ಣ ಅದು. ಅವ್ರನ್ನೇ ಬಹಳ ಹಚ್ಕೊಂಡಿರೋದು ಅದು, ರಮೇಶ್ ಅಣ್ಣ, ವಸಂತಣ್ಣ ಅಂದ್ರೆ ಹುಡ್ರು
ಮತ್ತೆ ನೋಡಿ ಸ್ನೇಹಿತರೆ, ನಮ್ಮ ವಸಂತಣ್ಣರು ಹಿಂದ್ಗಡೆ ಕುಂತಿದ್ದಾರೆ, ಅವರೇ ಅಂತ ಕುರಿ ಆಡ್ಸೋದು. ಅವರು ಕೂಡ ಒಳ್ಳೆ ಕುರಿಗಳನ್ನು ಕೊಡಿಸ್ತಾ ಇರ್ತಾರೆ. ಯಾರಿಗಾದ್ರೂ ಬೇಕಾದ್ರೆ ಅವ್ರ ನಂಬರ್ ಕೂಡ ಡಿಸ್ಪ್ಲೇ ಅಲ್ಲಿ ಮೆನ್ಷನ್ ಮಾಡಿರ್ತೀನಿ, ದಯವಿಟ್ಟು ಕಾಲ್ ಮಾಡ್ಕೊಳ್ಳಿ. ಒಳ್ಳೆ ಒಳ್ಳೆ ಕುರಿಗಳನ್ನು ಕೂಡ ಕೊಡ್ಸಿರ್ತಾರೆ. ನಮ್ ದಾವಣಗೆರೆ ಭಾಗದಲ್ಲಿ ನನಗೂ ಕೂಡ ಒಂದು ಆರಲ್ ಕುರಿ ಕೊಟ್ಟಿದ್ರು, ನಾನು ಶಿವಮೊಗ್ಗದವ್ರಿಗೆ ಕೊಟ್ಟಿದ್ದೆ, ಕುರಿ ಫಾಸ್ಟ್ ಆಯ್ತು, ನಮ್ ಸಬ್ಸ್ಕ್ರೈಬರ್ಸ್ ಖುಷಿ ಆಗ್ತರು. ಹಂಗಾಗಿ ಮತ್ತೆ ಹೇಳ್ತಾ ಇದ್ದೀನಿ, ನಿಂಗಣ್ಣರ ದುಗ್ಗತ್ತಿ ನಿಂಗಣ್ಣರ ದೊಡ್ಡ ಹೆಸರು ನಮ್ಮ ಭಾಗದಲ್ಲಿ. ನಾವು ಚಿಕ್ಕವರಿದ್ದಾಗಿಂದ ಅವ್ರು ನೋಡ್ತಾ ಬಂದಿದ್ದೀನಿ. ಉದಾಹರಣೆ ಇಲ್ಲಿದೆ ನೋಡಿ, ಇದೇ ಬೈಕು, ಇದೇ ಶೀಲ್ಡ್, ಅವ್ರ ಪ್ರೀತಿ, ಅದೇ ಕುರಿ, ಅಜ್ಜರ್ ಕಣ್ಣೀರ್, ಅವು ಇದಕ್ಕೆ ಉದಾಹರಣೆ. ಹಂಗಾಗಿ ದುಗ್ಗತ್ತಿ ನಿಂಗಣ್ಣವ್ರು ಏನ್ ಕಮ್ಮಿ ಇಲ್ಲ. ಅವ್ರು ಅನ್ಕೊಂಡಿರ್ಬೋದು, ಏ ನಾನು ಅಷ್ಟು ದೊಡ್ಡನಲ್ಲ ಅಂತಂದು. ಅವರ ಒಂದು ಏನಪ್ಪಾ ಅಂತಂದ್ರೆ ಹೆಸರು ನಮ್ಮ ಕರ್ನಾಟಕದಾದ್ಯಂತ ಇದೆ, ಅವ್ರಿಗೆ ಗೊತ್ತಿಲ್ಲ ಅಷ್ಟೇ. ಅವ್ರ ನಂಬರ್ ಯಾರಿಗೂ ಗೊತ್ತಿಲ್ಲ ಅನ್ಸುತ್ತೆ ನನಗನ್ಸೋ ಮಟ್ಟಿಗೆ. ಬಹಳ ಜನ ನನಗೆ ಕೇಳ್ತೀರಾ ದುಗ್ಗತ್ತಿ ನಿಂಗಣ್ಣ ನಂಬರ್ ಕೊಡ್ರಿ ಕೊಡ್ರಿ ಅಂತಂದು. ನಾನು ಇವತ್ತು ಡಿಸ್ಪ್ಲೇ ಮೇಲೆ ಹಾಕಿರ್ತೀನಿ, ತಗೊಳ್ಳಿ, ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಅದೇ ರೀತಿಯಾಗಿ ಅಣ್ಣ, ನಿಮ್ ಕುರಿಗೆ ಏನಾದ್ರು ಆರೋಗ್ಯ ಕೆಟ್ರೆ ಯಾವ ರೀತಿ ಮೆಡಿಸಿನ್ ಮಾಡ್ತಿದ್ರಿ?
ಅಣ್ಣ. ಅದಕ್ಕೆ ಮೆಡಿಷನ್ ಗಿಡಿಷನ್ ಇಲ್ಲಿವರೆಗಾದ್ರೂ ಒಂದು ಮೆಡಿಷನ್ ಏನು ಮಾಡಿಲ್ಲ ಅಣ್ಣ ನಾವು.
ಅಲ್ಲಣ್ಣ, ಆರೋಗ್ಯ ಕೆಟ್ರೆ ಅಂದ್ರೆ ಅದಕ್ಕೆ ಹುಷಾರಿಲ್ದಂಗಾದ್ರೆ ಏನಾದ್ರು ಈ ಸೊಪ್ಪು ಈ ತರದ್ರ ರೆಡಿ ಮಾಡ್ತಿದ್ರು ಅಥವಾ ಇಂಗ್ಲಿಷ್ ಮೆಡಿಸಿನ್ ರೆಡಿ ಮಾಡ್ತಿದ್ರು?
ಅಣ್ಣ, ಅದು ನಮ್ಮ ಮನ್ಯಾಗ ಬಂದಾಳದ್ದ ಒಂದು ಸಲನೂ ಹುಷಾರಿಲ್ದಂಗೆ ಯಾವಾಗ ಇಲ್ಲ ಅಣ್ಣ ಅದು. ಯಾವಾಗ್ಲೂ ಹುಷಾರಾಗೇ ಐತಿ ನಮ್ಮ ಹತ್ರ.
ಮತ್ತೆ ದೋಬಿ ತುಂಬಾ ಗಾಯ ಆಗಿದೆ ಕುರಿದು, ಅದಕ್ಕೆ ಯಾವ ರೀತಿ ಟ್ರೀಟ್ಮೆಂಟ್ ಮಾಡಿದ್ರಿ ನೀವು?
ಅಣ್ಣ ಅದಕ್ಕೆ ಸುಣ್ಣ ಬಿಟ್ರೆ ನಾವ್ ಏನು ಹಚ್ಚಲ್ಲ ಅಣ್ಣ.
ಯಾವ ಸುಣ್ಣ?
ಸುಣ್ಣ ಅಣ್ಣ, ಅದೇ ಅಡಿಕೆಲಿ ಹಾಕ್ತಾರಲ್ಲ ಅದೇ ಸುಣ್ಣ ಹಚ್ಚಿ ಬಿಟ್ರೆ ಏನು ಹಚ್ಚಲ್ಲ ಅಣ್ಣ ನಾವು.
ನೋಡಿ ಸ್ನೇಹಿತರೆ, ನಾನು ಕೊನೆ ಕೊನೆಯದಾಗಿ ಒಂದು ಒಳ್ಳೆ ನಿಮ್ಗೆ ಮಾಹಿತಿ ಸಿಕ್ಕಿದೆ. ದೋಬಿ ಗಾಯ ಆದ್ರೆ ಏನ್ ಮಾಡ್ಬೇಕಂತ ತುಂಬಾ ಜನ ಕಮೆಂಟ್ ಮಾಡಿದ್ರಿ. ನಮ್ಮ ಅಣ್ಣರು ಒಂದು ಒಳ್ಳೆ ಟಿಪ್ಸ್ ಕೊಟ್ಟಿದ್ರು. ಅಣ್ಣ, ಕಲ್ ಸುಣ್ಣನ ಅಥವಾ ಅಡಿಕೆಲಿ ಹಾಕಿ ಅಂತವಲ್ಲ,
ಅಣ್ಣ ಅದಕ್ಕೆ ಅಡಿಕೆಲಿಗೆ ಹಾಕ್ತೀವಲ್ಲ ಅದೇ ಸುಣ್ಣ ಅಣ್ಣ. ನಾವು ಯಾವುದೇ ಕಣಕ್ಕೆ ಹೋಗ್ಲಿ ಕಣ ಆಡ್ಸ್ಕೊಂಡು ಬಂದ್ಗಡೆ ನಮ್ಮ ಅಪ್ಪಾಜಿಯವರು ಬಂದು ಅದನ್ನ ನೋಡಿ ಮೊದ್ಲು ಸುಣ್ಣ ಹಚ್ಚಿ ಅಣ್ಣ ಮನೆ ಕರ್ಕೊಳೋದು ಅದನ್ನ.
ಸುಣ್ಣ ಹಚ್ಚಿದ್ರೆ ಏನು ಸಪ್ಟಿ ಗಿಪ್ಟಿಕ್ ಏನಾಗಲ್ವಾ?
ಏನಾಗಲ್ಲ ಅಣ್ಣ.
ಇದು ನೀ ನಿಮಗೆ ಯಾರು ಹೇಳ್ಕೊಟ್ರು?
ಅದನ್ನ ಇಲ್ಲ ಅಣ್ಣ, ನಮ್ಮ ಅಪ್ಪಾಜಿಯರೇ ಅದನ್ನ ಯಾವಾಗ್ಲೂ ಅದನ್ನೇ ಹಚ್ಚೋದಣ್ಣ ನಾವು ಯಾವುದೇ ಅಂಗಡಿಗೆ.
ನೋಡ್ರಿ, ಅಣ್ಣರು ನಮ್ಮ ಸಬ್ಸ್ಕ್ರೈಬರ್ಸ್ಗೆ, ನಮ್ಮ ಕರ್ನಾಟಕದ ಕುರಿ ಪ್ರೇಮಿಗಳಿಗೆ ಒಂದು ಒಳ್ಳೆ ಟಿಪ್ಸ್ ಕೊಟ್ಟಿರ್ತಾರೆ. ದೋಬಿ ಮಾಯ್ಸಕ್ಕೆ ಹೆಚ್ಚು ಕಮ್ಮಿ ಒಂದು ಐದರಿಂದ ಆರು ಸಾವಿರ ಖರ್ಚು ಮಾಡ್ತೀರಾ ನೀವು. ಇವತ್ತು ಎಂಟಣಿ ಒಳಗಡೆ ದೋಬಿ ಮಾಯಿಸ್ಬೋದು ಅಂತಕ್ಕಂಥದ್ದನ್ನ ಕೂಡ ಈ ಒಂದು ವಿಡಿಯೋದಲ್ಲಿ ತೋರಿಸ್ಕೊಟ್ಟಿರ್ತಾರೆ.
ಒಣಗೈತ್ರಿ ಅದು.
ಒಂದ್ ಈಟ್ ಗಾಯ ಆತಂದ್ರ ನಾನ್ ದಪ್ಪನ ಪಕ್ಕದ ಸುಣ್ಣ ತಕೊಂಡ್ ಅದಕ್ಕೆ ಹಚ್ಚಿ ಆಮೇಲೆ ಕಡೆ ಒಳ ಕರ್ಕೊಂಡ್ ಅಲ್ಲಿವರೆಗೆ ಒಳ ಕರ್ಕೊಂಡು.
ನೋಡಿ ಸ್ನೇಹಿತರೆ, ಸುಣ್ಣ ಸುಣ್ಣನ ದೋಬಿಗೆ ಹಚ್ಚಿದ್ರೆ ದೋಬಿ ಮಾಹಿತಿ ಅಂತಕ್ಕಂಥ ಮಾಹಿತಿನ ಒಳ್ಳೆ ಮಾಹಿತಿ ಕೊಟ್ಟಿರ್ತಾರೆ. ನಾವು ಒಂದು ಐವತ್ತು ಕಿಲೋಮೀಟರ್ ದೂರದಿಂದ ಬಂದು ಒಂದು ವಿಡಿಯೋ ಮಾಡಿದ್ಕೂ ಸಾರ್ಥಕ ಆಯ್ತು. ಯಾಕಪ್ಪ ಅಂದ್ರೆ ಸಬ್ಸ್ಕ್ರೈಬರ್ಸ್ ತುಂಬಾ ಜನ ಕೇಳಿದ್ರಿ ದೋಬಿಗೆ ಏನ್ ಮಾಡ್ಬೇಕು ಏನ್ ಮಾಡ್ಬೇಕು ಅಂತಂದು. ಅದೇ ರೀತಿ ನನಗಿನ್ನೊಂದು ಮಾಹಿತಿ ಗೊತ್ತೈತಿ, ಅದನ್ನ ಹೇಳ್ತೀನಿ. ಈ ಇಂಗ್ಳುಗುಂದಿಯಲ್ಲಿ ಕೂಡ ಸಿಗುತ್ತೆ ತುಂಬಿ ಗಿಡ ಅಂತಂದು. ತುಂಬಿ ಗಿಡದ ರಸನ ದೋಬಿಗೆ ಹಿಂಡಿದ್ರೆ ಯಾವ ಮೆಡಿಸಿನ್ ಮಾಡ್ಸೋದು ಬೇಡ, ವಿತಿನ್ ಮೂರರಿಂದ ನಾಲ್ಕು ದಿವಸದಲ್ಲಿ ಗಾಯ ಮಾಯುತ್ತೆ. ಇದು ಕೂಡ ಒಂದು ಒಳ್ಳೆ ಮಾಹಿತಿ. ನಮ್ಮ ಸಬ ಹೌದೌದೌದು, ಉರಿ ಬರ್ತೈತಿ ನಿಜ.
ಅದು ಉರ್ತು ಉರ್ತು ಬರ್ತೈತ್ರಿ ಅದಕ್ಕೆ. ಉರ್ತು ಬರ್ತೈತಿ. ಈ ಸುಣ್ಣಕ್ಕ ಸುಡ್ದಂಗ ನಾವ್ ಒಂದ್ ವಾರಕ್ಕೆ ಸುಡ್ದಂಗ.
ಹೌದು ನೋಡ್ರಿ, ಸುಣ್ಣ ತುಂಬಿ ಗಿಡಕ್ಕಿಂತ ಚೆನ್ನಾಗಂತೆ. ನೋಡ್ರಿ, ಸುಣ್ಣ ಸಿಕ್ಕರೆ ಸುಣ್ಣ ಹಚ್ರಿ, ತುಂಬಿ ಗಿಡ ಸಿಕ್ಕರೆ ತುಂಬಿ ಗಿಡ ಹಚ್ರಿ. ನಮ್ಮ ವಿಡಿಯೋದಲ್ಲಿ ದಯವಿಟ್ಟು ಕೊನೆ ತನಕ ನೋಡ್ಬೇಕು, ಸುಮ್ನೆ ಅರ್ಧಂಬರ್ಧ ನೋಡಿದ್ರೆ ಯಾವ ಒಂದು ಮಾಹಿತಿ ಗೊತ್ತಾಗಲ್ಲ. ನೋಡಿ, ಒಳ್ಳೆ ವಿಡಿಯೋ, ಒಳ್ಳೆ ಒಂದು ಟಿಪ್ಸ್ ಕೊಟ್ಟಿರ್ತಾರೆ ಅಣ್ಣ. ನಿಮ್ಗೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಹೃತ್ಪೂರ್ವಕವಾದ ಅಭಿನಂದನೆಗಳಣ್ಣ. ನಮ್ಮ ಹೊಸ ಹೊಸ ಕುರಿಗಳು ಯಾರು ಸಾಕ್ತಾರಲ್ಲ ಅವರಿಗೆ ಒಂದು ಒಳ್ಳೆ ಅನುಕೂಲ ಆಗುತ್ತೆ. ಯಾಕಂದ್ರೆ ಇವಾಗ ಇವತ್ತಿನ ದಿನಗಳಲ್ಲಿ ದೋಬಿ ಮಾಯಿಸೋದೇ ಒಂದು ದೊಡ್ಡ ಕೆಲಸ ಆಗ್ಬಿಟ್ಟೈತಿ ಕುರಿ ಪ್ರೇಮಿಗಳಿಗೆ. ಒಳ್ಳೆ ಮಾಹಿತಿ ಕೊಟ್ಟಿದೆ. ಹಾಗಾಗಿ ನಮ್ಮ ನಮ್ಮ ಚಾನಲ್ ಕಡೆಯಿಂದ ನಿಮ್ಗೆ ಹೃತ್ ಹೃತ್ಪೂರ್ವಕವಾದ ಅಭಿನಂದನೆ ಹೇಳ್ತೀವಿ ಅಣ್ಣ. ಮತ್ತೊಂದು, ನಾಳೆನೆ ದೇವ್ರು ಮಾಡ್ತಾ ಇದ್ದೀರಾ ಕುರಿನ, ನಾಳೆನೆ ನಾನೇನ್ ಈ ವಿಡಿಯೋ ಮಾಡಿದ್ದೀನಲ್ಲ, ನೀನ್ ಇಲ್ಲಿಂದ ಐವತ್ತು ವರ್ಷ ಬಿಟ್ಟು ಯೂಟ್ಯೂಬ್ ಅಲ್ಲಿ ನೋಡಿದ್ರೆ ಇದೇ ವಿಡಿಯೋ ಬರುತ್ತೆ.
ಹ್ಞೂ ಅಣ್ಣ. ಹ್ಞೂ ಅಣ್ಣ.
ಏನು ನೀವು ಮನ್ಸಿಗೆ ನೋವು ಮಾಡ್ಕೊಳ್ಳೋ ಅವಶ್ಯಕತೆ ಏನಿಲ್ಲ ಅಣ್ಣ. ಇದೇ ವಿಡಿಯೋದಲ್ಲಿ ಇರುತ್ತೆ, ನೀನು ಯಾವ ಮೊಬೈಲ್ ಅಲ್ಲಿ ಬೇಕಾದ್ರೆ ಹೊಡಿಬಹುದು, ಈ ವಿಡಿಯೋ ಬರುತ್ತೆ. ಏನು ಮನ್ಸಿಗೆ ನೋವು ಮಾಡ್ಕೊಬೇಡ್ರಿ. ರಾತ್ರಿ ಹನ್ನೆರಡು ಗಂಟೆಗೆ ನೀನ್ ಕುರಿ ನೋಡ್ಬೇಕಂದ್ರೆ ಮೊಬೈಲ್ ಅಲ್ಲಿ ನೋಡಿದ್ರೆ ಬರುತ್ತೆ. ಆರಾಮಾಗಿರಿ, ಒಳ್ಳೇದಾಗುತ್ತೆ. ಮನ್ಸಿಗೆ ನೋವು ಮಾಡ್ಕೊಬೇಡ್ರಿ. ಏನ್ ಹೇಳ್ರಿ, ನೀವ್ ಏನೇ ಮಾಡಿದ್ರೆ ಕಣ್ಣಲ್ಲಿ ನೀರು ಬಂದೇ ಬರುತ್ತೆ, ನನಗೆ ಗೊತ್ತು.
ಹೌದಣ್ಣ.
ಅದು ನಿಮ್ಮ ಪ್ರೀತಿ. ಒಳ್ಳೇದಾಗ್ಲಿ, ದೇವ್ರು ನಿಮಗೆ ಒಳ್ಳೇದ್ ಮಾಡ್ಲಿ, ಆಯಸ್ಸು ಐಶ್ವರ್ಯ ಕೊಟ್ಟು ಕಾಪಾಡ್ಲಿ. ಕೊನೆಯದಾಗಿ ಕೊನೆಯದಾಗಿ ಕುರಿ ಮೇಲೆ ಇರ್ತಕ್ಕಂಥ ಪ್ರೀತಿ ಬಗ್ಗೆ ಏನ್ ಹೇಳ್ತೀರಾ?
ಅಣ್ಣ ಅದನ್ನ ನಮ್ಮ ಮನೆ ಮಗಕ್ಕನು ಹೆಚ್ಚಾಗಿ ನೋಡ್ಕೊಂಡಿದ್ದಾವಣ್ಣ. ಅಂತ ಮಗ ನಮಗೆ ಮುಂದೆ ಸಿಗ್ತಾನೋ ಇಲ್ಲ ಗೊತ್ತಿಲ್ಲ ಅಣ್ಣ, ನಮಗೆ ಇದು ಸಿಕ್ಕತ್ತು.
ಏನ್ ಮಾಡ್ತಿ, ಆ ದೇವ್ರು ದೇವ್ರಿಗೆ ಬಿಟ್ಟದಕ್ಕೋಸ್ಕರ ಅದನ್ನ ಕೊಯ್ಬೇಕು. ಇಂಥ ಮಗ ನಮಗೆ ಮುಂದೆ ಸಿಗ್ತಾನೋ ಇಲ್ಲ ಗೊತ್ತಿಲ್ಲ, ಆದ್ರೆ ಇದು ಸಿಕ್ಕುತ್ತಣ ನಮ್ಗೆ ಒಳ್ಳೆ ಹೆಸರು ಮಾಡಿ ಕೊಟ್ಟು ಹೋಯ್ತು.
ನೋಡಿ ಸ್ನೇಹಿತರೆ, ಇದು ಇಷ್ಟು ನಮ್ಮ ಬೀರನ ಒಂದು ಸಂದರ್ಶನ ಇದಾಗಿರುತ್ತೆ. ಇದರಲ್ಲಿ ಸುಖನೂ ಕಂಡ್ವಿ, ನೋವು ಕಂಡ್ವಿ, ನಲಿವು ಕಂಡ್ವಿ, ದುಃಖನೂ ಕಂಡ್ವಿ, ಯಶಸ್ಸು ಕಂಡ್ವಿ, ಪ್ರತಿಯೊಂದು ಕೂಡ ಈ ಒಂದು ವಿಡಿಯೋದಲ್ಲಿ ಕಂಡ್ವಿ. ಮತ್ತೆ ಕುರಿ ಬಗ್ಗೆ ಒಂದು ಒಂದೆರಡು ಒಳ್ಳೆ ಟಿಪ್ಸ್ ಗಳನ್ನು ಕಂಡ್ವಿ. ನಮ್ಮ ದುಗ್ಗತಿ ನಿಂಗಣ್ಣರು ಒಳ್ಳೆ ಒಳ್ಳೆ ಟಿಪ್ಸ್ ಗಳು ಕೊಟ್ರು, ನಮ್ಮ ಅಣ್ಣರು ಒಳ್ಳೆ ಟಿಪ್ಸ್ ಗಳು ಕೊಟ್ರು. ಅದೇ ರೀತಿಯಾಗಿ ನಿಮಗೆ ಯಾರಿಗಾದ್ರೂ ಕುರಿ ಬೇಕಾದ್ರೆ ನಮ್ಮ ಭಾಗದ ಲೆಜೆಂಡ್ಗಳು ಇವರು. ಯಾರಪ್ಪ ಅಂತಂದ್ರೆ ನಮ್ಮ ಬಸಪ್ಪರ ವಸಂತಣ್ಣ ಇರ್ಬೋದು, ನಿಂಗಣ್ಣ ಇರ್ಬೋದು, ನಮ್ಮ ಅಣ್ಣ ಇರ್ಬೋದು, ಅದೇ ರೀತಿ ಸಂದೀಪ್ ಅಣ್ಣ ಇರ್ಬೋದು. ಒಳ್ಳೆ ಒಳ್ಳೆ ಕುರಿಗಳನ್ನು ಕೊಡಿಸ್ತಾ ಇರ್ತಾರೆ. ದಯವಿಟ್ಟು ಅವ್ರಿಗೆ ಕಾಲ್ ಮಾಡ್ಕೊಳ್ಳಿ, ನಂಬರ್ ಮೆನ್ಷನ್ ಮಾಡ್ತೀನಿ. ಎಲ್ರು ಕೂಡ ಕುರಿಗಳನ್ನ ರೊಟ್ಟಿ ಮ್ಯಾಗಿನ ಪಲ್ಯ ಯಾವತ್ತೂ ಮಾಡಬೇಡಿ. ದಯವಿಟ್ಟು ಸಾಕಿ ಬೆಳೆಸಿ, ಇದು ಹೆಚ್ಚು ಹೆಚ್ಚಾಗಿ ಟಗರುಗಳು ಬಳಸ್ಬೇಕು. ಯಾಕಂದ್ರೆ ನಮ್ಮ ಅಣ್ಣವ್ರ ಒಂದ್ ಮಾತು ಹೇಳಿದ್ರು, ಹುಡುಗಿ ಹಿಂದೆ ಹೋದ್ರೆ ಗೋಳು, ಕುರಿ ಹಿಂದೆ ಹೋದ್ರೆ ಏನೋ ಸಿಗುತ್ತೆ ಅಂತ ಹೇಳಿದ್ರು. ಪ್ರೀತಿ ವಿಶ್ವಾಸ. ಹಂಗಾಗಿ ಎಲ್ರು ಕೂಡ ಸಾಕ್ರಿ. ಪ್ರಾಣಿಗಳನ್ನ ಸಾಕೋದ್ರಿಂದ ನಿಮ್ಮ ಪ್ರೀತಿ ಹೆಚ್ಚಾಗುತ್ತೆ ಹೊರತು ಕಮ್ಮಿ ಆಗಲ್ಲ. ಹಾಗಾಗಿ ಈ ಒಂದು ವಿಡಿಯೋ ಮಾಡಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಈ ನಮ್ಮ ಇಂಗಳಗುಂದಿ ಗ್ರಾಮಸ್ಥರಿಗೂ ಹಾಗೂ ಬೀರನ ಮಾಲೀಕರಿಗೂ ಹಾಗೂ ನಮ್ಮ ದುಗ್ಗತಿ ನಿಂಗಣ್ಣರಿಗೂ, ಸಂದೀಪ್ ಅಣ್ಣರಿಗೂ, ಎಲ್ರಿಗೂ ಕೂಡ ನಮ್ಮ ಯೂಟ್ಯೂಬ್ ಕಿರಣ್ ಶಿಪ್ ಲವರ್ಸ್ ಕಡೆಯಿಂದ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಈ ಒಂದು ವಿಡಿಯೋನ ಕೊನೆ ಮಾಡ್ತಾ ಇದೀವಿ. Thank you, thank you so much, friends.